ಬನಾನಾ ಚಿಪ್ಸ್ ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ please. Simple, very easy and ಟೇಸ್ಟಿಯಾಗಿ ಇರುತ್ತೆ. ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ಬಾಳೆಕಾಯಿ ಇದ್ದರೆ ಮನೆಯಲ್ಲೇ ಮಾಡ್ಕೊಳ್ಳಿ. ಕ್ರಿಸ್ಪಿಯಾಗಿದೆ ನೋಡಿ, ತುಂಬ ಕ್ರಿಸ್ಪಿಯಾಗಿದೆ. ಬಾಳೆಕಾಯಿ ಚಿಪ್ಸ್ ಅಥವಾ ಬನಾನಾ ಚಿಪ್ಸ್ ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ.
ಬಾಳೆಕಾಯಿ ಕಾಯಿ ಬಾಳೆನಿಂದ ಚಿಪ್ಸ್ ಮಾಡ್ಬೋದು. ಸ್ವಲ್ಪ ಕಾಯಿ ಇದ್ರೇ ಚೆನ್ನಾಗಿ, ಹಣ್ಣಾಗೋದು ಚೆನ್ನಾಗಿರಲ್ಲ. ಕಾಯಿ ಬಾಳೆನಿಂದ ಬಾಳೆಕಾಯಿ ಚಿಪ್ಸ್.
ಬಾಳೆಕಾಯಿ ಹಾಕಿ ಗ್ಯಾಸ್ ಮೇಲೆ ಬೇಯಿಸಿದರೆ ಸಿಪ್ಪೆ ಬಿಡ್ತೈತೆ. ಮಿಸೆ ಸಿಪ್ಪೆ ಬಿಡಲಿ ಅಂತಲೇ ಬೇಯಿಸ್ಬೇಕು, ಇಲ್ಲ ಬೇಯಿಸೋದೇನು ಅವಶ್ಯಕತೆ ಇರಲ್ಲ ಇದು. ಈ ಈ ಥರ ಬಿಸಿನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಬೇಯಿಸಿದರೆ ಈ ಸಿಪ್ಪೆ ಎಲ್ಲ ಬಿಟ್ಟೋಗ್ಬಿಡ್ತೈತಿ. ಎರಡರಿಂದ ಮೂರು ನಿಮಿಷ ಬೇಯಿಸಿದರೆ ಸಾಕು. ಯಾಕೆಂದರೆ ಈ ಸಿಪ್ಪೆ ಸುಲಿಯೋಕ್ಕಾಗಿ ಬೆನೆಸ್ಬೇಕು, ಅದರಿಂದ ಅವಶ್ಯಕತೆ ಇರಲ್ಲ ಬೆನ್ಸೋದು. ಅದೇ ಬೆಂದರೆ ಸಿಪ್ಪೆ ತಾನಾಗೆ ಬಿಡ್ತೈತೆ ಅಷ್ಟೇ, ಅದಕ್ಕಾಗಿ ಬೆನೆಸ್ಬೇಕು. ಸಿಪ್ಪೆ ತೆಗಿಯೋ ಸಲುವಾಗಲಿ. ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಅದೇ ಇದು ಸ್ಲಿಪ್ಪೆ ಸ್ಲಿಪ್ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ ನೋಡಿ. ಸ್ವಲ್ಪ ಬಿಸಿ ಇದೆ, ತಣ್ಣಗಾದ್ರೂ ಸ್ವಲ್ಪ ತಣ್ಣಗಾದ್ರೂ ನಡೀತದೆ. ನಾನು ಹಂಗೆ ತೆಗ್ದೀನಿ ನೀರಿಂದ. ಆಯಿತಾ? ಇವಾಗ ಸ್ಲೈಸಸ್ ಕಟ್ ಮಾಡ್ಕೋಬೇಕು. ಸ್ಲೈಸಸ್ ವೆರಿ ಸ್ಮಾಲ್ ಸೈಸಸ್, ಯಾವ ಸೈಜ್ ಬೇಕು ನಿಮಗೆ ಆ ಸೈಜ್ ಸ್ಲೈಸಸ್ ಎಲ್ಲ ಕಟ್ ಮಾಡ್ಕೋಬೇಕು. ಆಯಿತಾ? ತುಂಬ ಚಿಕ್ಕ ಚಿಕ್ಕ ಸ್ಲೈಸಸ್. ಯಾವ ಶೇಪ್ ನಮಗೆ ಈ ಶೇಪ್ ಬೇಕಂದರೆ ಶೇಪ್ ಬೇಕಾದ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾವು ಈ ಥರ ಇರಲಿ ನಮಗೆ ಅಂತಂದರೆ ಆ ಥರ ನಾವು ಮಾಡ್ಕೋಬೋದು. ರೌಂಡ್ ಇರಲಿ ಅಂದರೆ ರೌಂಡ್ ಮಾಡ್ಕೋಬೇಕು. ಆಯಿತಾ? ಗೋಡಂಬಿ ಶೇಪಲ್ಲಿ ಬೇಕಂದರೆ ಗೋಡಂಬಿ ಶೇಪ್ ಒಳಗೆ ಮಾಡ್ಕೊಳ್ರಿ. ಗೋಡಂಬಿ ಶೇಪ್ ಬೇಡ ನಮ್ಗೆ ಅಂತಂದರೆ ರೌಂಡು ರೌಂಡ್ ಸ್ಲೈಸಸ್ ಅಂದರೆ ರೌಂಡ್ ಮಾಡ್ಕೊಳ್ರಿ. ಆಫ್ ಬೈ ಟು ಬೇಕಂದರೆ ಬೈ ಟು ಮಾಡ್ಕೊಬೋದು. ಯಾವ ಶೇಪ್ ಬೇಕಂದರೆ ಆ ಶೇಪ್ ಮಾಡ್ಕೊಬೋದು. ಇದನ್ನು ಡೀಪ್ ಫ್ರೈ ಮಾಡಬೇಕು. ಇವಾಗ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊ.
ಎಲ್ಲ ಸ್ಲೈಸಸ್ ಎಲ್ಲ ಕಟ್ ಮಾಡ್ಕೋಬೇಕು. ಇವಾಗ ಡೀಪ್ ಫ್ರೈ ಮಾಡಬೇಕು. ಎಣ್ಣೆ ಒಳಗೆ ಹಾಕಿ ಡೀಪ್ ಫ್ರೈ ಮಾಡಬೇಕು. ಇವಾಗ ಎಣ್ಣೆ ಕಾಯಲಿಟ್ಟು ಇದು ಬನಾನಾ ಹಾಕಬೇಕು, ಬನಾನಾ ಚಿಪ್ಸ್. ಬನಾನಾ ಚಿಪ್ಸ್ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲಾಗಿ, ಅದೇನು ತುಂಬ ಕಷ್ಟ ಅನಿಸಲ್ಲ, ತುಂಬ ಈಸಿ ಆಗಿರುತ್ತೆ. ಒಮ್ಮೆ ಟ್ರೈ.